ಶ್ರೀದೇವಿ ಮಹಾತ್ಮೆ. ಶ್ರೀದೇವಿ ಜಾನಮ್ಮ ಮಹಾಲಕ್ಷ್ಮಿ, ಬಂಡಾರಹಳ್ಳಿ, ಭದ್ರಾವತಿ. ತಾಯಿಯ ಆಶೀರ್ವಾದದೊಂದಿಗೆ ಹದಿನಾಲ್ಕನೆಯ ಅಧ್ಯಾಯ ನಿಶುಂಭವಧೆ. ಸಹಸಮಿಗೆ ಶಾಂಭವಿಯೂರಣದಲ್ಲಿ ಬಹುಪರಾಕ್ರಮನಃ ನಿಶುಂಭನ ವಿಹಿತವೆನೆ ಖಡ್ಗದಲ್ಲಿ ಕಡಿದಿಳಿದಳು ಮಸ್ತಕವ. ರಕ್ತಬೀಜಾಸುರನ ವಧೆಯಿಂದ ಕುಪಿತರಾದ ಶುಂಭ ನಿಶುಂಭರು ದೇವಿಯ ಮೇಲೆ ನುಗ್ಗಿದರು. ದೇವಿಯು ಅವರ ಬಾಣಗಳನ್ನು ಲೀಲೆಯಿಂದ ನಾಶಪಡಿಸಿದಳು. ಹತ್ತು ಭುಜಗಳ ಘೋರ ರೂಪವನ್ನು ಆಕೆ ತಾಳಿ ವಿವಿಧ ಆಯುಧಗಳನ್ನು ಹಿಡಿದು ಅವರ ಸೈನ್ಯವನ್ನು ಕ್ಷಣಾರ್ಧದಲ್ಲಿ ನಾಶಪಡಿಸಿದಳು. ನಿಶುಂಭನು ಖಡ್ಗವನ್ನು ಹಿಡಿದು ದೇವಿಯ ಮೇಲೆ ಪ್ರಯೋಗಿಸಿದನು. ಶಕ್ತ್ಯಾಯುಧ, ಗದೆ, ಎಲ್ಲ ಕಠೋರವಾದ ಆಯುಧಗಳನ್ನು ದೇವಿಯ ಮೇಲೆ ಪ್ರಯೋಗಿಸಿದನು. ದೇವಿಯು ತನ್ನ ತ್ರಿಶೂಲದಿಂದ ಅವುಗಳನ್ನೆಲ್ಲ ಹಾರಿಸಿಬಿಟ್ಟಳು. ದೇವಿ ನಿಶುಂಭರ ಯುದ್ಧಧ್ವನಿಗೆ ಭೂಮಂಡಲವು ಬೆವರಿತು. ಎಲ್ಲ ಕಡೆ ಭಯ ಆವರಿಸಿತು. ನಿಶುಂಭನು ಮೂರ್ಛೆ ಹೋದನು. ಶುಂಭನು ದೇವಿಯ ಮೇಲೆ ಆಕ್ರಮಣ ಮಾಡಿದನು. ಮೂರ್ಛೆಯಿಂದೆದ್ದ ನಿಶುಂಭನು ತನ್ನ ಸೋದರನೊಡನೆ ಮತ್ತೆ ಯುದ್ಧವನ್ನು ಮುಂದುವರಿಸಿದನು. ನಿಶುಂಭನು, ಏ ಸ್ತ್ರೀಯೇ, ನೀನ್ಯಾರು? ನನ್ನಣ್ಣನೇ ತ್ರೈಲೋಕ್ಯದ ಅರಸು. ಹೆಂಗಸಾದ ನೀನು ಅವನೊಡನೆ ಯುದ್ಧ ಮಾಡಿ ಗೆಲ್ಲಲು ಸಾಧ್ಯವೇ? ಹೆಣ್ಣೆಂದು ನಿನ್ನನ್ನು ಕ್ಷಮಿಸಿದ್ದೇನೆ. ಬೇಗ ಇಲ್ಲಿಂದ ಹೊರಡು, ಇಲ್ಲದಿದ್ದರೆ ನಮ್ಮಣ್ಣ ನಿನ್ನನ್ನು ಕೊಲ್ಲುವುದು ನಿಶ್ಚಿತ ಎಂದು ದೇವಿಯನ್ನು ಹೀಯಾಳಿಸಿದನು. ದೇವಿಯು, ಮೂರ್ಖನೇ, ನಾನು ಯುದ್ಧಕ್ಕೆ ಬಂದದ್ದೇ ಶುಂಭ ನಿಶುಂಭರಾದ ನಿಮ್ಮನ್ನು ಕೊಲ್ಲಲು ಎಂದು ಹೇಳುತ್ತಾ ಹೂಂಕರಿಸಿ ತನ್ನ ದಿವ್ಯ ಬಾಣಗಳಿಂದ ರಾಕ್ಷಸರನ್ನು ಛಿದ್ರ ಛಿದ್ರ ಮಾಡಿದಳು. ಶುಂಭನು ಸಿಂಹ, ಆನೆ, ಕರಡಿಗಳಂತಹ ರೂಪಗಳನ್ನು ತಾಳಿ ಮಾಯಾಯುದ್ಧವನ್ನು ಪ್ರಾರಂಭಿಸಿದನು. ದೇವತೆಗಳಿಗೆ ದಿಕ್ಕು ತೋಚದಂತಾಯಿತು. ಎಲ್ಲೆಲ್ಲೂ ಹಾಹಾಕಾರ ಪ್ರಾರಂಭವಾಯಿತು. ಆದರೆ ಸ್ವಯಂ ಮಾಯಾರೂಪಿಣಿಯಾದ ದೇವಿಯು ಒಂದು ಸಲ ಇದನ್ನು ದಿಟ್ಟಿಸಿದಳು. ರಾಕ್ಷಸನ ಮಾಯೆಯು ನಾಶವಾಯಿತು. ನಿಶುಂಭನು ಮಂತ್ರಾಸ್ತ್ರಗಳನ್ನು ದೇವಿಯ ಮೇಲೆ ಪ್ರಯೋಗಿಸಿದನು. ಆ ರಾಕ್ಷಸರಿಬ್ಬರೂ ತಮ್ಮೆಲ್ಲ ಅಸ್ತ್ರಗಳು ವಿಫಲವಾದ ಮೇಲೆ ಪಾಶುಪತಾಸ್ತ್ರವನ್ನು ಹಿಡಿದು ನಿಂತರು. ಜಗತ್ತು ಭಗವಂತ, ಇನ್ನೇನು ಗತಿ, ದೇವ ಶಂಕರ ಸಲಹು ಎಂದು ಪ್ರಾರ್ಥಿಸಿತು. ಹೀಗೆ ಜಗತ್ತೇ ಕಂಪಿಸುತ್ತಿರಲು ದೇವಿಯು ಆ ಬಾಣವನ್ನು ನುಂಗಿ ಹಾಕಿದಳು. ಅದು ಆಕೆಯ ಬಾಯಲ್ಲಿ ಅಡಗಿತು. ರಕ್ಕಸರು ಬೆರಗಾದರು. ಚಕ್ರವನ್ನು ದೇವಿಯ ಮೇಲೆ ಪ್ರಯೋಗಿಸಿದನು. ಚಕ್ರವನ್ನು ದೇವಿಯು ತಡೆದಳು. ಗದೆಯನ್ನು ಪುಡಿ ಪುಡಿ ಮಾಡಿದಳು. ನಿಶುಂಭನ ತೋಳುಗಳನ್ನು ಕತ್ತರಿಸಿ ಹಾಕಿದಳು. ಆಗ ಅವನು ತನ್ನ ಬಾಯನ್ನು ಅಗಲವಾಗಿ ತೆರೆದು ನುಂಗಲು ಬಂದನು. ಒಡನೆಯೇ ಶಾಂಭವಿಯು ಅವನ ತಲೆಯನ್ನು ಕತ್ತರಿಸಿ ಹಾಕಿದಳು.
ಆ ತಲೆಯು ಶಿವ, ವಿಷ್ಣು ಹಾಗೂ ಇತರ ದೇವತೆಗಳನ್ನು ಮುತ್ತಿಗೆ ಹಾಕಿತು. ಮತ್ತೆ ಅದು ದೇವಿಯ ಬಳಿಗೆ ಹಿಂತಿರುಗಿತು. ಪರಾಂಬೆಯು ನಿಶುಂಭನ ತಲೆಯನ್ನು ಪುಡಿಪುಡಿ ಮಾಡಿದಳು. ಉಳಿದ ದೈತ್ಯ ಸೈನ್ಯವನ್ನು ನಾಶಪಡಿಸಿದಳು. ರಣಭೂಮಿಯಲ್ಲಿ ರಕ್ತ, ಮಾಂಸ, ಮೇಧಸ್ಸುಗಳ ನದಿ ಹರಿಯಿತು. ಭೂತ ಪ್ರೇತಗಳು ನರ್ತಿಸಿದವು. ದೇವತೆಗಳು ನಲಿದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯಲ್ಲಿ ನಿಶುಂಭವಧೆ ಎಂಬ ಹದಿನಾಲ್ಕನೆಯ ಅಧ್ಯಾಯ ಮುಗಿಯಿತು.